ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, ಒಂದು ಫುಡ್ ಕ್ಯಾಂಟೀನ್ ಒಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ನಾಲ್ಕು ಸರ್.
ಡಾಕ್ಯುಮೆಂಟ್ಸ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ಇಲ್ಲ ಸರ್.
ಇಲ್ಲ.
ಹಾಂ ಸರ್.
ಗಾಡಿ ರನ್ನಿಂಗ್ ಇದೆಯಾ?
ಹಾಂ ಸರ್, ಗಾಡಿ ರನ್ನಿಂಗ್ ಐತೆ ಸರ್.
ಡಾಕ್ಯುಮೆಂಟ್?
ಅಂದ್ರೆ ಡಾಕ್ಯುಮೆಂಟ್ ಅಂದ್ರೆ ಡಾಕ್ಯುಮೆಂಟ್ ಇದೆ ಸರ್. ಅಂದ್ರೆ ಅವ್ರ ಹೆಸರಲ್ಲಿ ಆಗಲ್ಲ, ಅದೆಲ್ಲ ಸ್ಕ್ರಾಪ್ ಮಾಡಿತ್ತಲ್ಲ ಹಿಂದೆ ಪ್ಯಾಸೆಂಜರ್ದೆಲ್ಲ.
ಹಾಂ ಹಾಂ ಹಾಂ.
ಹಾಂ, ಅದೇ ಗಾಡಿ ಸರ್.
ಅಂದರೆ ಪೊಲೀಸ್ ಹತ್ರ ಏನು ತೊಂದರೆ ಏನಿಲ್ವಾ ಗಾಡಿ?
ಏನಿಲ್ಲ ಸರ್, ಪೊಲೀಸ್ ಹತ್ರ ಏನು ತೊಂದರೆ ಇಲ್ಲ, ಅಂಥದ್ದು ಏನು ಗಾಡಿನೇ ಹಿಡಿಯಲ್ಲ ಸರ್ ಅವರು.
ಹ್ಞೂ ಹ್ಞೂ ಫುಡ್ ಕ್ಯಾಂಟೀನ್ ಗಾಡಿ.
ಹ್ಞೂ ಸರ್.
ನೀವು ಮಾಡಿಸಿರೋದು ಏನು ತಗೊಂಡಿರೋದು ಇದು?
ಎಲ್ಲ ನಾವು ಮಾಡಿಸಿರೋ ಸರ್ ಅದೆಲ್ಲ.
ನೀವು ಮಾಡಿಸ್ಕೊಂಡಿರೋದು?
ಹಾಂ ಸರ್.
ಓಕೆ, ಟೈರ್ ಕಂಡೀಷನ್ ಅಣ್ಣ?
ಎಲ್ಲಾನು ಟೈರ್ ಕಂಡೀಷನ್ ಒಂದು ಲೆಫ್ಟ್ ಸೈಡ್ದು ಒಂದು, ಬ್ಯಾಕ್ ಸೈಡ್ದು ಅದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಚೆನ್ನಾಗೈತೆ ಸರ್.
ಹ್ಞೂ.
ಇನ್ನು ಎರಡು ಬಂದ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿದೆ ಸರ್.
ಬಟ್ ಗಾಡಿ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತೆ ಸರ್ ಗಾಡಿ. ಬೋರ್ ಎಲ್ಲ ಮಾಡಿಸಿರೋ ಸರ್ ಅದನ್ನ ಇವಾಗ ಒಂದು ಆರು ತಿಂಗಳಿಂದ.
ಬೋರ್ ಮಾಡ್ಸಿದಾರಾ?
ಹ್ಮ್, ಎಲ್ಲಾನು.
ಹ್ಞೂ.
ಅದು ಟೂ ಸ್ಟ್ರೋಕ್ ಗಾಡಿ ಸರ್ ಅದು.
ಮೈಲೇಜ್ ಎಷ್ಟು ಕೊಡುತ್ತೆ ನನ್ನ ಗಾಡಿ?
ಅಣ್ಣ ಸರ್, ಅದು ಗ್ಯಾಸ್ ಗಾಡಿ ಸರ್, ಅದು ಡೀಸೆಲ್ ಗಾಡಿ ಅಲ್ಲ.
ಗ್ಯಾಸ್.
Gas cylinder.
ಹ್ಞೂ ಹ್ಞೂ ಹ್ಞೂ.
ಅದು ಎಲ್ ಪಿ ಜಿ ಗ್ಯಾಸ್. ಅದೇನಂದ್ರೆ ಸರ್, ಒಂದು ನ- ಒಂದ್ ಸತಿ ತುಂಬಿಸಿದ್ರೆ ಏಳು ಕೆಜಿ ಗ್ಯಾಸ್ ಹಿಡಿತೈತೆ ಸರ್.
ಹ್ಞೂ.
ಅದ್ರಂಗ ಎರಡು ಸಿಲಿಂಡರ್ ಇದಾವೆ ಸರ್. ಒಂದು ಖಾಲಿ ಆದ್ಮೇಲೆ ಒಂದು ಮತ್ತೆ ಹಾಕೋಬಹುದು ಅದಕ್ಕ.
ಹಾಂ ಹಾಂ ಹಾಂ.
ಅದು ನಮ್ಗೆ ಒಂದು ಕೆಜಿಗೆ ಬಂದ್ಬಿಟ್ಟು ಸರ್ ಇಪ್ಪತ್ತೆಂಟರಿಂದ ಮೂವತ್ತು ಕಿಲೋಮೀಟರ್ ಕೊಡ್ತದೆ ಸರ್.
ಓಕೆ ಓಕೆ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಇಲ್ಲಿ ರಾಯಚೂರು ಜಿಲ್ಲಾ, ಮಸ್ಕಿ ತಾಲೂಕು ಸರ್.
ಏನೇನು ಐಟಮ್ ಐತೆ ಜೊತೆಗೆ?
ಸರ್, ಅದರಲ್ಲಿ ಏನ್ ಬಿಟ್ಟಿದೀವಲ್ಲ ಸರ್, ಗ್ರೈಂಡ್ರು ಮತ್ತೆ ಆಮೇಲೆ ಆ ಇಡ್ಲಿ ಪಾತ್ರೆ, ಆಮೇಲೆ ದೋಸೆ ಹಂಚು, ಆಮೇಲೆ ಗುಂಡು ಪಂಗಲ ತಾವ, ಆಮೇಲೆ ಅದು ಏನೇನ್ ಬೇಕಾಗಿದ್ದು ಸಾಮಗ್ರಿಗಳು ಅದ್ರಾಗಿದಾವೆ ಸರ್.
ಹ್ಮ್. ಎಲ್ಲ ಎಲ್ಲ ಕೊಡ್ತೀರಾ?
ಹಾ ಸರ್.
ಎಷ್ಟು ಹೇಳ್ತೀರಾ ರೇಟು ಒಟ್ಟಿಗೆ?
ಸರ್, ಒನ್ ಟೈಮ್ ನಿಮ್ಗೆ ಮ- ಮೊನ್ನೆ ಒಂದು ತಿಂಗಳಿಂದ ನಿಮ್ಗೆ ಕಾಲ್ ಮಾಡಿದ್ನಿ ಸರ್, ನೆನಪೈತೆ ಸರ್?
ಹ್ಮ್, ಗೊತ್ತಾಯ್ತು. ಎಷ್ಟು ಹೇಳ್ತೀರಾ?
ಹಾ ಸರ್, ಅದು ನೀವು ಯೂಟ್ಯೂಬ್ ಅಲ್ಲಿ ಆ ಕಡೆ ಹಾಕ್ಬಿಟ್ಟಿದ್ರಿ ಸರ್. ಅದ್ರಲ್ಲಿ ಅದ್ರಲ್ಲಿ ಸರ್ ಅದು ಯಾರು ಸಬ್ಸ್ಕ್ರೈಬರ್ ಜನ ಜಾಸ್ತಿ ಇಲ್ಲಲ್ಲ, ಹಂಗಾಗಿ ನೋಡ್ತಾನೆ ಇಲ್ಲ.
ಹಾಂ ಹಾಂ.
ಅದಕ್ಕೆ ಮತ್ತೆ ರಿಪ್ಲೈ ಬಿಟ್ನಿ ಸರ್ ನಾನು.
ಓಕೆ ಓಕೆ ಈಗ ಎಷ್ಟು ಹೇಳ್ತಿದ್ದೀರಾ?
ಸರ್, ಅದೇ ಒನ್ ತರ್ಟಿ ಹೇಳಿದ್ನಿ ಸರ್. ಹೆಚ್ಚು ಕಮ್ಮಿ ನೆಗೋಸಿಯಬಲ್ ಎಷ್ಟಾದ್ರೂ ಮಾಡ್ಕೊಂಡು ಕೊಡೋಣ ಅಂತ. ಯಾಕಂದ್ರೆ ಇವಾಗ ನಾವು ಅದನ್ನ ಕೆಲಸನೂ ಮಾಡ್ತಿಲ್ಲ, ಅದ್ರ ಸಂಬಂಧಕ್ಕೆ.
ಇವಾಗ ಎಷ್ಟು ಹೇಳ್ತಿದ್ದೀರಾ?
ಒನ್ ತರ್ಟಿ ಹೇಳಿದ್ನಲ್ಲ ಸರ್ ಹೋದ್ ಸತಿ.
ಹ್ಮ್.
ಅದಕ್ಕಿಂತ ಬೇಕಾದ್ರೆ ಕಮ್ಮಿನೇ ಕೊಡ್ತೀನಿ ಸರ್ ಅಂತ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಪರವಾಗಿಲ್ಲ, ಒಂದು ಒಂದು ಇಪ್ಪತ್ತು, ಒಂದು ಹತ್ತರ ಮಟ್ಟ ಆದ್ರೂ ಹೋಗ್ಬಿಡ್ಲಿ ಕ್ಯಾಶ್ ಅಂತ ಅಷ್ಟೇ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Sir, ನಿಮ್ಮ ಡೀಲರ್ ಚಾನಲ್ಗೆ ಹಾಕಿ ಸರ್.